ಹಣ್ಣು ಹೂವು ಸೌಂದರ್ಯದ ಸಂಕೇತ. ಸೊ ಅದರಿಂದ ಕೇಕ್ ಮಾಡ್ತೀವಿ, ತಿಂತೀವಿ, ವಿಜೃಂಭಿಸ್ತೀವಿ. ಆದರೆ ಕೇಕು ಜೊತೆಗೆ ಹಣ್ಣಿಗೆ ಮೊದಲು ಪ್ರಾಮುಖ್ಯತೆ. ಯಾಕಂದ್ರೆ ಈ ಪ್ರಕೃತಿ ದತ್ತವಾದ ಹಣ್ಣು ಯಾವ ರೀತಿ ಅಂದ್ರೆ, ಇದನ್ನ ನೀವು ಕಾಯಿಸಲ್ಲ, ಬೇಯಿಸಲ್ಲ, ಏನು ಮಾಡಲ್ಲ ಅಲ್ವಾ? ಪ್ರಕೃತಿಯಿಂದ ಹಂಗೆ ಬರುತ್ತೆ, ಅದನ್ನ ಹಂಗೆ ತಿಂತೀವಿ. ಅಂದ್ರೆ ಪ್ರಕೃತಿ ನಮ್ಗೆ ಕೊಟ್ಟಿರೋ ಫಲ, ಅದಕ್ಕೆ ನಾವೇನು ಮಾಡ್ಬೇಕಾಗಿಲ್ಲ. ಬೆಳಗ್ಗೆ ಅಷ್ಟೇ ಉಪಹಾರ ಮಾಡೋದು, ಯಾವ್ದಾದ್ರೂ ಒಂದು ಹಣ್ಣು ತಿಂದ್ಬಿಟ್ಟು ನಾವು ಮುಂಜಾನೆ ಪ್ರಾರಂಭ ಮಾಡಿದ್ರೆ ಒಳ್ಳೇದು ಅನ್ನೋದು ಅನ್ನೋದ್ರ ಸಂಕೇತ. ಆದ್ರೆ ಈಗ ಫ್ಯಾಷನ್ ಉಲ್ಟಾ ಆಗ್ಬಿಟ್ಟದೆ, ಊಟ ಆದ್ಮೇಲೆ ಹಣ್ಣು ತಿನ್ಬೇಕು ಅಂತ. ಅದಲ್ಲ, ಹಣ್ಣು ತಿಂದ್ಬಿಟ್ಟು ಆಮೇಲೆ ನೀವು ಬೇರೆ ಏನಾದ್ರೂ ತಿನ್ಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಹಣ್ಣು ಕಟ್ ಮಾಡೋದ್ರ ಮೂಲಕ ನನ್ನ ಬರ್ತಡೇನ ಆಚರಿಸ್ತಾ ಇದ್ದೀನಿ. ಇದಕ್ಕೆಲ್ಲ ನೀವು ಕೈ ಜೋಡಿಸಿದ ನಿಮ್ಮೆಲ್ಲರಿಗೂ ಮತ್ತೆ ನಾನು ಭೀಮ ವಂದನೆ ಸಲ್ಲಿಸ್ತೇನೆ.
ಸರ್ ನಿಲ್ಲಲ್ಲ, ಸಾಕು ಬಿಡಿ.
ನಾನು ಮೊದಲು ನೆನಪಿಸ್ಬಿಟ್ಟು ನಾನು ಇಲ್ಲ. ಪ್ರಪಂಚದಲ್ಲೇ ಉನ್ನತವಾದ,
ಪ್ರಪಂಚದಲ್ಲೇ ಉನ್ನತವಾದ,
ಜಗತ್ತಿನಲ್ಲೇ ಶ್ರೇಷ್ಠವಾದ,
ಜಗತ್ತಿನಲ್ಲೇ ಶ್ರೇಷ್ಠವಾದ,
ಭಾರತ ದೇಶಕ್ಕೆ ಒಪ್ಪಿತವಾದ,
ಭಾರತ ದೇಶಕ್ಕೆ ಒಪ್ಪಿತವಾದ,
ಸಮಾನತೆಯ ಸಾರ ತುಂಬಿದ
ಸಮಾನತೆಯ ಸಾರ ತುಂಬಿದ
ಸಂವಿಧಾನವ ರಚಿಸಿದ ಯೋಗಿಯ,
ಸಂವಿಧಾನವ ರಚಿಸಿದ ಯೋಗಿಯ,
ಹಗಲಿರುಳೆನ್ನದೆ ಶ್ರಮಿಸಿದ ತ್ಯಾಗಿಯ
ಹಗಲಿರುಳೆನ್ನದೆ ಶ್ರಮಿಸಿದ ತ್ಯಾಗಿಯ ನಮಿಸೋಣ ಸ್ಮರಿಸೋಣ,
ನೆನೆಸೋಣ ಸ್ಮರಿಸೋಣ, ನೆನೆಸೋಣ ಸ್ಮರಿಸೋಣ.
ನಮಿಸೋಣ ಸ್ಮರಿಸೋಣ.
ಭಾರತ ದೇಶದ ಆಳ್ತಕ್ಕಾಗಿ ರಾಜ್ಯಾಂಗವ ನೀಡಿದ ಜ್ಞಾನಿಯ,
ಭಾರತ ದೇಶದ ಆರ್ಥಿಕಾಗಿ ರಾಜ್ಯಾಂಗವ ನೀಡಿದ ಜ್ಞಾನಿಯ, ಶಾಸಕಾಂಗವನ್ನೊಳಗೊಂಡಂತೆ,
ಶಾಸಕಾಂಗವನ್ನೊಳಗೊಂಡಂತೆ, ಕಾರ್ಯಾಂಗವನ್ನೊಳಗೊಂಡಂತೆ,
ಕಾರ್ಯಾಂಗವನ್ನೊಳಗೊಂಡಂತೆ,
ನ್ಯಾಯಾಂಗವನ್ನೊಳಗೊಂಡಂತೆ,
ನ್ಯಾಯಾಂಗವನ್ನೊಳಗೊಂಡಂತೆ,
ಜನಮನ ಗಣಗಳ ಐಕ್ಯತೆಗಾಗಿ, ಪ್ರಜಾಪ್ರಭುತ್ವದ ಆಳ್ವಿಕೆಗಾಗಿ,
ಜನಮನಗಣಗಳ ಐಕ್ಯತೆಗಾಗಿ, ಪ್ರಜಾಪ್ರಭುತ್ವದ ಆಳ್ವಿಕೆಗಾಗಿ,
ಜನಮತ ಜನಹಿತ ಸರ್ಕಾರವನ್ನು
ಜನಮತ ಜನಹಿತ ಸರ್ಕಾರವನ್ನು
ರಚಿಸಲು ಮಾರ್ಗವ ತೋರಿದ ದಾತನ,
ರಚಿಸಲು ಮಾರ್ಗವ ತೋರಿದ ದಾತನ,
ನಮ್ಮೆಲ್ಲರ ನೆಚ್ಚಿನ ನೇತನ,
ನಮ್ಮೆಲ್ಲರ ನೆಚ್ಚಿನ ನೇತನ,
ನೆನೆಸೋಣ ಸ್ಮರಿಸೋಣ,
ನಮಿಸೋಣ ಸ್ಮರಿಸೋಣ,
ನೆನೆಸೋಣ ಸ್ಮರಿಸೋಣ.
ನಮಿಸೋಣ ಸ್ಮರಿಸೋಣ.
ದೀನದಲಿತರ ಧ್ವನಿಯಾಗಿ,
ದೀನದಲಿತರ ಧ್ವನಿಯಾಗಿ,
ಶೋಷಿತರ ಉಸಿರಾಗಿ,
ಶೋಷಿತರ ಉಸಿರಾಗಿ,
ರೈತ ಜನರ ಏಳಿಗೆಗಾಗಿ,
ರೈತ ಜನರ ಏಳಿಗೆಗಾಗಿ,
ಕಾರ್ಮಿಕರ ಬಲವಾಗಿ,
ಕಾರ್ಮಿಕರ ಬಲವಾಗಿ,
ಮಹಿಳಾ ಹಕ್ಕಿಗೆ ಮಾರ್ಗವ ತೋರಿದ ನಮ್ಮೆಲ್ಲರ ನೆಚ್ಚಿನ ನೇತನ, ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಆರ್ಥಿಕ ತಜ್ಞ, ಸಾಮಾಜಿಕ ತಜ್ಞ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಮಿಸೋಣ, ಸ್ಮರಿಸೋಣ,
ಮಹಿಳಾ ಹಕ್ಕಿಗೆ ಮಾರ್ಗವ ತೋರಿದ ನಮ್ಮೆಲ್ಲರ ನೆಚ್ಚಿನ ನೇತನ, ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಆರ್ಥಿಕ ತಜ್ಞ, ಸಾಮಾಜಿಕ ತಜ್ಞ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಮಿಸೋಣ, ಸ್ಮರಿಸೋಣ,
ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಶ್ರೀ ಭಗವಾನ್ ಬುದ್ಧರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಅಶೋಕ ಸಾಮ್ರಾಟ್ ಅಶೋಕರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಬಸವೇಶ್ವರರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಜ್ಯೋತಿಬಾಯಿ ಫುಲೇರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಸಾವಿತ್ರಿಬಾಯಿ ಫುಲೇರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಶಾಹು ಮಹಾರಾಜರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನು ನಡಿ ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ವಿಶ್ವಮಾನವತಾವಾದಿ ಕುವೆಂಪುರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಹಜರತ್ ಟಿಪ್ಪು ಸುಲ್ತಾನ್ ರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ನಾರಾಯಣ್ ಗುರುಗಳನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ತಂದೆ ಪೆರಿಯಾರವರನ್ನು ನಮಿಸೋಣ, ಸ್ಮರಿಸೋಣ.
ಸ್ಮರಿ ಸ್ಮರಿಸೋಣ,
ಕಟ್ಟೆಮಲೆ ಶ್ರೀನಿವಾಸರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಅಯೋಧ್ಯೆ ದಾಸರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ಅಯ್ಯನ್ ಕಾಳೀರವರನ್ನು ಸ್ಮರಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ,
ವಿವೇಕಾನಂದರವರನ್ನು ನಮಿಸೋಣ, ಸ್ಮರಿಸೋಣ.
ನಮಿಸೋಣ, ಸ್ಮರಿಸೋಣ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಈ ಮಹನೀಯರು ನಾವು ಇವತ್ತು ಏನು ಸ್ವತಂತ್ರವಾಗಿದ್ದೀವಿ, ಇದಕ್ಕೆ ಒಂದು ಸಮಾಜ ಪರಿವರ್ತನಾ ಹೋರಾಟದ ಮೂಲಕ ನಮಗೆ ನಮಗೆಲ್ಲ ಒಂದು ಶಕ್ತಿಯಾಗಿ, ಧ್ವನಿಯಾಗಿ ಅವರು ತನ್ನ ಪ್ರಾಣ ಬಲಿದಾನಗಳನ್ನು ಅರ್ಪಿಸುವುದರಿಂದ ಇವತ್ತು ನಾವು ಇಷ್ಟು ಸಶಕ್ತವಾಗಿ ಸ್ವತಂತ್ರವಾಗಿ ನಾವು ಸಹ ಈ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಕಾರಣರಾಗಿದ್ದಾರೆ. ಅದರಿಂದ ಅವ್ರನ್ನ ನಾವೇನ್ ಮಾಡ್ಬೇಕು? ನಮಿಸ್ಬೇಕು, ಸ್ಮರಿಸ್ಬೇಕು. ಎಲ್ಲರೂ ಬಂದು ಪುಷ್ಪ ನಮನ ಸಲ್ಲಿಸ್ಬೇಕಂತ ಕೇಳ್ಕೊಳ್ತೇನೆ.
ಅಪ್ಪ ಓಪನಿಂಗ್ ಬಂದಾಗ ಅಪ್ಪ ಪಾಯಿಂಟ್ ಪನ್ನಿದ್ದಿಲ್ಲ.
ಅಮ್ಮ ಬನ್ರಿ ನೀವು ಯಾಕೆ?
பெரிய குரு இங்கே உட்காந்துக்கிறாரு.
ಹೆಚ್ಚು ನೋಡಿ, ಎಲ್ಲ ಎಲ್ಲ ನೋಡ್ತಾ ಇದ್ರು. ಆಗಿದೆ. ಅಪ್ಪ ಜೈ ಭೀಮ್ ಮಾಡು ಬಾಪ, ಭೀಮ್ ಮಾಡಯ್ಯ, ಜೈ ಭೀಮ್ ಮಾಡು.
கை கும்பிட்டுக்குதா?
ಮಾಡು, ಎರಡು ಕೈಲಿ ಹಿಡ್ಕೊ. ಜೈ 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 ಭೀಮ್.
மேடம்.
ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಜೊತೆ ಜೊತೆಗೆ ಎಲ್ಲ ರೀತಿ ಹುಮ್ಮಸ್ಸುಗಳು ಮತ್ತು ಹೋರಾಟದ ಕಾರ್ಯರೂಪ ಮತ್ತು ಹೋರಾಟದ ಯಾವ ರೀತಿ ಹೋಗ್ಬೇಕಂತ ದಾರಿ ತೋರಿಸ್ತಾ ಇರುವ ನಮ್ಮ ಭಾವಗೀತ ಎಂ ನಂಜೇಶ್ ಕುಮಾರ್ ಅವರಿಗೆ ಈ ಏನು ಸ್ವಾತಂತ್ರ್ಯ ಉದ್ಯಾನವನ ಈ ಸ್ಥಳದಲ್ಲಿ ಇಲ್ಲಿ ಹೋರಾಟ ಸ್ಥಳದಲ್ಲಿ ಏನೊಂದು ಅವರ ಬರ್ತ್ಡೇ ಆಚರಣೆಗೆ ಹೋರಾಟ ಮೂಲಕ ಬಂದು ಆಚರಣೆಗೆ ಭಾಗಿಯಾಗಿರುವ ಎಲ್ಲ ಈ ನನ್ನ ಹೋರಾಟಗಾರರಿಗೆ ಭೀಮೆ ವಂದನೆಗಳು. ಮತ್ತು ನಮ್ಮ ನಂಜೇಶ್ನ ಕುರಿತು ಎಲ್ಲರ ಬರ್ತಡೇದ ಒಂದು ನುಡಿ ಮಾತನ್ನು ಮಾತಾಡಬೇಕಂತ ವಿನಂತಿಸ್ತೇನೆ. ಜೈ ಭೀಮ್.